ಮಾವನ ಮೊಬೈಲ್‌ನಲ್ಲಿತ್ತು ಯುವತಿಯ ಖಾಸಗಿ ವಿಡಿಯೋ. ಸೆಕ್ಸ್ಗೆ ಪೀಡಿಸ್ತಿದ್ದ ಮಾವ, ನೊಂದ ಯುವತಿ ಬೆಂಕಿಗಾಹುತಿ. ಈ ಫೋಟೋದಲ್ಲಿ ಕಾಣ್ತಿರೋ ಯುವತಿಯ ಹೆಸರು ಸುಹಾಸಿ ಸಿಂಗ್. ಇನ್ನು ಈತ ಪ್ರವೀಣ್ ಸಿಂಗ್. ಸಂಬಂಧದಲ್ಲಿ ಸುಹಾಸಿಗೆ ಪ್ರವೀಣ್ ಸಿಂಗ್ ಮಾವ ಆಗಬೇಕು, ಅಂದ್ರೆ ತಂದೆಯ ತಂಗಿ ಗಂಡ. ಈ ಪ್ರವೀಣ್ ಸಿಂಗ್ ಕೆ.ಆರ್.ಪುರಂ ಅಲ್ಫಾ ಗಾರ್ಡನ್ನಲ್ಲಿರುವ SVS paradise ಅಪಾರ್ಟ್ಮೆಂಟ್ನಲ್ಲಿ ವಾಸ ಇದ್ದ. ಪ್ರವೀಣ್ ಸಿಂಗ್ ಹಾಗೂ ಆಕೆಯ ಪತ್ನಿ ಜೊತೆಗೆ ವಾಸವಿದ್ದ ಸುಹಾಸಿ ಸಿಂಗ್ ಅಲ್ಲಿಂದಲೇ ಕೆಲಸಕ್ಕೆ ಹೋಗ್ತಿದ್ಲು. ರಜಾ ದಿನಗಳಲ್ಲಿ ಪ್ರವೀಣ್ ಹಾಗೂ ಆತನ ಪತ್ನಿ ಜೊತೆಗೆ ಈಕೆ ಕೂಡ ಟ್ರಿಪ್ ಹೋಗ್ತಾ ಇದ್ಲು. ದಿನ ಕಳೆದಂತೆ ಇಬ್ಬರ ನಡುವೆ ಸಲುಗೆ ಬೆಳೆದಿದೆ. ಅದೇ ಸಲುಗೆ ದೈಹಿಕ ಸಂಪರ್ಕದವರೆಗೆ ಕೂಡ ಹೋಗಿತ್ತು. ಕಳೆದ 2 ವರ್ಷದಿಂದ ಪತ್ನಿಗೆ ಗೊತ್ತಿಲ್ಲದಂತೆ ಇವರ ಕಣ್ಣ ಮುಚ್ಚಾಲೆ ಆಟ ನಡೀತಾ ಇತ್ತು. ಇಬ್ಬರು ಒಟ್ಟಿಗೆ ಕಳೆದ ಖಾಸಗಿ ಕ್ಷಣವನ್ನ ಪ್ರವೀಣ್ ಸಿಂಗ್ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಟ್ಟುಕೊಂಡಿದ್ದ. ಅದನ್ನ ಪೆನ್ ಡ್ರೈವ್ನಲ್ಲೂ ಸೇವ್ ಮಾಡಿಟ್ಟಿದ್ದ.
HAL police ಠಾಣಾ ಸರಹದ್ದಿನಲ್ಲಿ 25 ವರ್ಷದ ಮಹಿಳೆಯೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡಿದ್ದು ಬೆಂಕಿ ಹಚ್ಚಿಕೊಂಡು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ದು, ಈ ಘಟನೆಯಲ್ಲಿ ದೈಹಿಕ ಸಂಪರ್ಕಕ್ಕೆ ವಿಡಿಯೋ ಮತ್ತು ಫೋಟೋಗಳನ್ನು ತೋರಿಸಿ ನಿಮ್ಮ ತಂದೆ ತಾಯಿಯವರಿಗೆ ತೋರಿಸುತ್ತೇನೆ ಅಂತ ಹೆದರಿಸಿದ್ರಿಂದ ಮಹಿಳೆಯು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ.
ಇತ್ತೀಚೆಗೆ ಬೇರೊಬ್ಬ ಯುವಕನ ಜೊತೆಗೆ ಸುಹಾಸಿ ಸಿಂಗ್ ಆತ್ಮೀಯವಾಗಿದ್ಲು. ಇದು ಪ್ರವೀಣ್ ಸಿಂಗ್ನಿಂದ ಅಂತರ ಕಾಯ್ದುಕೊಳ್ಳುವಂತೆ ಮಾಡಿತ್ತು. ಅಷ್ಟೇ ಅಲ್ಲ, ಅವರ ವಾಟ್ಸಾಪ್ ಚಾಟ್ ನೋಡಿ ಸಿಟ್ಟಿಗೆದ್ದಿದ್ದ ಪ್ರವೀಣ್ ಪದೇ ಪದೇ ಫೋನ್ ಮಾಡಿ ಸುಹಾಸಿಯನ್ನ ದೈಹಿಕ ಸಂಪರ್ಕಕ್ಕಾಗಿ ಪೀಡಿಸ್ತಿದ್ದ. ಬರದಿದ್ರೆ ನಗ್ನ ಫೋಟೋ ಹಾಗೂ ವಿಡಿಯೋ ವೈರಲ್ ಮಾಡೋದಾಗಿ ಬೆದರಿಕೆ ಹಾಕಿದ್ದಾನೆ. ಇದರಿಂದ ಯುವತಿ ಸಾಕಷ್ಟು ರೋಸಿ ಹೋಗಿದ್ಲು. ಇನ್ನು ಜನವರಿ 12ರಂದು ITPL ಮುಖ್ಯ ರಸ್ತೆಯಲ್ಲಿರುವ ರಾಧಾ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ ಈತ ಸುಹಾಸಿ ಸಿಂಗ್ಳನ್ನ ಅಲ್ಲಿಗೆ ಬರುವಂತೆ ಪೀಡಿಸುತ್ತಿದ್ದ. ಪ್ರವೀಣ್ ಕಾಟ ತಾಳಲಾರದೆ ಆಕೆ ಸಾಯುವ ನಿರ್ಧಾರ ಮಾಡಿಬಿಟ್ಟಿದ್ಲು. ಸ್ಕೂಟರ್ನಲ್ಲಿ ಬರ್ತಾ ಪೆಟ್ರೋಲ್ ಬಂಕ್ನಿಂದ ಪೆಟ್ರೋಲ್ ಖರೀದಿಸಿ ಬಾಟಲ್ನಲ್ಲಿ ತುಂಬಿಸಿಕೊಂಡು ಪ್ರವೀಣ್ ಬುಕ್ ಮಾಡಿದ್ದ ಹೋಟೆಲ್ನ ರೂಮ್ಗೆ ಬಂದಿದ್ದಾಳೆ. ಹೀಗೆ ಬಂದವಳಿಗೆ ಸೆಕ್ಸ್ಗೆ ಸಹಕರಿಸುವಂತೆ ಕೇಳಿಕೊಂಡಿದ್ದ. ಈ ವೇಳೆ ಇದೆಲ್ಲ ಇಲ್ಲಿಗೆ ನಿಲ್ಲಿಸಿ ಬಿಡೋಣ ಎಂದಿದ್ದಾಳೆ ಸುಹಾಸಿ. ಸಿಟ್ಟಿಗೆದ್ದ ಆತ ಪೆನ್ ಡ್ರೈವ್ನಲ್ಲಿದ್ದ ಇಬ್ಬರ ನಡುವಿನ ಖಾಸಗಿ ವಿಡಿಯೋ ತೋರಿಸಿ ಸಹಕರಿಸದಿದ್ದರೆ ತಂದೆ ತಾಯಿಗೆ ವಿಡಿಯೋ ಕಳಿಸೋದಾಗಿ ಬೆದರಿಕೆ ಹಾಕಿದ್ದ. ಇದರಿಂದ ನೊಂದ ಆಕೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡಿದ್ದಾಳೆ. ಬೆಂಕಿ ಹಚ್ಚಿಕೊಳ್ತಿದ್ದಂತೆ ಆರಿಸಲು ಪ್ರವೀಣ್ ಸಿಂಗ್ ಯತ್ನಿಸಿದ್ದು, ತಕ್ಷಣ ಸ್ನಾನದ ಕೋಣೆಗೆ ಎತ್ತಿಕೊಂಡು ಹೋಗಿ ಶವರ್ ಆನ್ ಮಾಡಿದ್ದಾನೆ. ಅಷ್ಟರಲ್ಲಾಗಲೇ ಯುವತಿ ಸುಹಾಸಿ ಸಿಂಗ್ ಸಂಪೂರ್ಣ ಸುಟ್ಟು ಹೋಗಿದ್ದಾಳೆ. ತಕ್ಷಣ ವಿಕ್ಟೋರಿಯಾ ಆಸ್ಪತ್ರೆಗೆ ಸುಹಾಸಿ ಸಿಂಗ್ ರವಾನೆ ಮಾಡಲಾಯಿತು.
ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಜನವರಿ 12ರಂದು ರಾತ್ರಿ 10 ಗಂಟೆಗೆ ಸಾವನ್ನಪ್ಪಿದ್ದಾಳೆ.
6 ವರ್ಷದಿಂದ ಕೂಡ ಅವರಿಗೆ ಪರಿಚಯ, ನಮ್ಮ ಸ್ವಂತ ಮಾವ ಆಗಬೇಕು.
ಹಾಂ ಸರ್.
ಅವಳು ಕೂಡ ಕೆಲಸ ಮಾಡ್ತಾ ಇದ್ದಾಳೆ ಮತ್ತು ಆರೋಪಿನೂ ಕೂಡ ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ರಾಧಾ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿರ್ತಾರೆ ಅಕ್ಯೂಸ್ಡ್ ಅವರು, ಅಪರಾಧಿ.
ಹಾಂ ಹಾಂ.
ಅವರು ಈ ನಿಮ್ಮ ವಿಡಿಯೋ ಮತ್ತು ಫೋಟೋವನ್ನು ತೋರಿಸ್ತೀನಿ, ಇಲ್ಲಿ ಬರಲೇಬೇಕು ಅಂತ ಫೋರ್ಸ್ ಮಾಡ್ತಾ ಇರ್ತಾರೆ. ಅದರ ಅಂಗವಾಗಿ ಆ ಮಹಿಳೆಯು ಬಂದಿರ್ತಾರೆ.
ಅಂತೇಳಿ ಸ್ವಲ್ಪ.
ಹೌದು, ನಮ್ಮ ತನಿಖೆಯಲ್ಲಿ ತಿಳಿದು ಬಂದಿರುತ್ತೆ. ಅದು ಅವಳೇ ಬೆಂಕಿಯನ್ನು ಪೆಟ್ರೋಲ್ ತೊಗೊಂಡ್ಬಂದಿರ್ತಾಳೆ.
ಹಾಂ ಹಾಂ.
ಸೊ ಅದನ್ನು ಸುತ್ಕೊಂಡು, ಹೌದು, ನಾವು ಈ ಇಲ್ಲಿವರೆಗೆ ತನಿಖೆ ಆದಾದ್ಮೇಲೆ ಇಬ್ಬರು ಚೆನ್ನಾಗೇ ಇದ್ದರು, ಟ್ರಿಪ್ಪಿಗೂ ಹೋಗ್ತಾ ಇದ್ರು ಗಂಡ ಹೆಂಡತಿ ಮತ್ತು ಜೊತೆಗೆ ಯುವತಿ ಕೂಡ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವನು ಪೀಡಿಸ್ತಾ ಇರೋದ್ರಿಂದ ಈ ಥರ ಅವಳ ಆತ್ಮಹತ್ಯೆಗೆ ಪ್ರಚೋದನೆ.
ಸದ್ಯ ಮೃತ ಯುವತಿ ತಾಯಿ ನೀಡಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡ ಹೆಚ್ಎಎಲ್ ಪೊಲೀಸರು ಆರೋಪಿ ಪ್ರವೀಣ್ ಸಿಂಗ್ ಬಂಧಿಸಿದ್ದು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಒಟ್ನಲ್ಲಿ ಕಾಮುಕ ಮಾವನ ಕಾಮಕಾಟಕ್ಕೆ ಬೇಸತ್ತ ಯುವತಿ ಆತುರದ ನಿರ್ಧಾರ ಮಾಡಿ ಸಾವಿನ ದಾರಿ ಹಿಡಿದಿದ್ದು ದುರಂತವೇ ಸರಿ. Ajay Gowda, crime bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.